ಈ ಏನಮ್ಮ ಸೇವಂತಿ, ಯಾಕೆ ಅಂಗಡಿ ತಕ್ಕ ಹೋಗ್ಲಿಲ್ಲ? ಈ ಯಾಕೆ ಇಲ್ಲಿ ಬಂದ್ರಿ? ಯಾಕೆ ಕೆಂಪ?
ಮುಚ್ಚಪ್ಪ ಸಾಕು, ನಾಟಕ ಆಡ್ಬೇಡ ನೀನು. ಯಾಕೆ ಬಂದಿದ್ದಾರೆ ಇವ್ರು ಇಲ್ಲಿಗೆ? ಯಾಕೆ ಬಂದಿದ್ದಾರೆ ಅಂತ?
ಏ ಹಸಿಟ್ಟಿರ್ಲಿಲ್ಲಂತೆ, ರಾಗಿ ಹಸಿಟ್ಟು ಮುದ್ದೆ ಮಾಡೋಕ್ಕೆ ಹಸಿಟ್ಟಿಲ್ಲ, ಮುದ್ದೆ ಉಂಡಿಲ್ಲ ಕಣಪ್ಪ, ಒಂದಿವ್ಸ ರಾಗಿದ್ರೆ ಕೊಡು ಅಂತ ಕೇಳ್ದ. ಅದಕ್ಕೆ ನಿಮ್ಮ ಅಣ್ಣನೋ ಕಣಪ್ಪ ರಾಗಿ, ನಿಮ್ಮ ಅಣ್ಣನ ಕೇಳ್ಕೆ ಹೋಗು ಅಂತ ಹೇಳಿ ನಾನು ಹೇಳ್ತಿದ್ದೆ ಕಣ. ಹ್ಞೂ ನಾನೇನೇನು ಕೊಡಲಿಲ್ಲ, ಹೇಳ್ತಿದ್ದೆ ನಿಮ್ಮ ಅಣ್ಣನ ಕೇಳಪ್ಪ ತಗೊಂಡೋಗಂತೆ ಅಂತ ಹೇಳ್ತಿದ್ದೆ. ಅದಕ್ಕೆ ಬಂದ ನಿಮ್ಮಮ್ಮ ಒಂದೆರಡು ಹತ್ರಕ್ಕೆ ಬದನೆಕಾಯಿ ಕಿತ್ಕೊಂಬ ಅಂತ ಬಿಡತ್ತ, ಕಿತ್ಕಂದ್ರೆ ಕಿತ್ಕೊಂಬ್ಲಿ ಅಂತೇಳಿ ಸುಮ್ಮನೆ ಎಂತೆಂಥರ ಕಿತ್ಕೊಂಡು ಹೋಗ್ತಾರೆ ಬಿಡತ್ತ ಅಂತೇಳಿ ಸುಮ್ಮನೆ ಅದೇ ಕಣಪ್ಪ. ಹ್ಞೂ.
ಅಲ್ಲ, ವಯಸ್ಸಿಗೆ ಸರಿಯಾಗಾದ್ರೂ ನಡ್ಕೊಳ್ರಿ ಮಾವ. ನಿನ್ನ ಮೇಲೆ ನಾನು ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಅಂದರೆ, ನಿಜವಾಗ್ಲೂ ನಮ್ಮ ಮಾಮ ಎಷ್ಟು ಒಳ್ಳೇದು, ನಮ್ಮ ಮಾವ ಎಂಥ ಒಳ್ಳೆ ಮನುಷ್ಯ, ನಮ್ಮ ಅತ್ತೆ ಹತ್ರ ಅಂತ ಬುದ್ಧಿ ಇದ್ರು ನಮ್ಮ ಮಾವನ ಹತ್ರ ಅಂತ ಬುದ್ಧಿ ಇಲ್ಲ ಅಂತ ಹೇಳಿ ನಾನು ಎಷ್ಟು ನಂಬಿದ್ದೆ ಅಂದ್ರೆ, ನಿಜವಾಗ್ಲೂ ನನ್ನ ತಂದೆ ಸಮಾನ ಅಂತ ಅಂದ್ಕೊಂಡಿದ್ದೆ ನಿಮ್ಮನ್ನು. ಆದರೆ ಇಂಥ ಕಚಡ ಕೆಲಸ ಮಾಡ್ತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ. ನನ್ನ ತಂದೆಗಿನ್ನ ಹೆಚ್ಚು ಅಂತ ತಿಳ್ಕೊಂಡಿದ್ದೆ. ಆದರೆ ನೀವು ಮಾಡಿರೋ ಕುತಂತ್ರ ಕೆಲಸಕ್ಕೆ ಥೂ, ನಿನ್ನ ನಿನ್ನ ಯಾವತ್ತೂ ನಂಬಾರ್ದು. ಅಲ್ಲ, ನಂಬಿಕೆ ಉಳಿಸ್ಕೊಳ್ಳೋದು ಎಷ್ಟು ದಿನ, ಕಳ್ಕೊಳ್ಳೋದು ಒಂದೇ ಕ್ಷಣ. ನೋಡಿ, ನಿಮ್ಮ ಮೇಲೆ ಏನು ನಂಬಿಕೆ ಹೊರಟೋಯ್ತು, ಇನ್ನು ನೀವು ಸಾಯೋವರೆಗೂ ನಿಮ್ಮ ಮೇಲೆ ನನಗೆ ನಂಬಿಕೆ ಬರೋದಿಲ್ಲ. ಅಲ್ಲ, ನಾನು ಒಡವೆ ಎಲ್ಲ ಹೊತ್ಕೊಂಡೋಗಿ ಇವಳಿಗೆ ಕೊಟ್ಬಿಟ್ಟು ಏನು ನಾಟಕ ಆಡ್ತಾ ಇದ್ದೀರಾ? ಹಾಂ, ಎಲ್ಲ ಈರುಳ್ಳಿ ರಾಗಿ ಎಲ್ಲ ನಾವು ಬೆಳೆದಿರೋವೆಲ್ಲ ಒರ್ಸ್ ಕಳಿಸಿ ನನಗೆಲ್ಲ ಗೊತ್ತಾಗೈತೆ. ನೀವು ನಾಟಕ ಆಡಬೇಡ್ರಿ, ನಾಟಕದ ಮಾತೆಲ್ಲನೂ ನಿಲ್ಲಿಸ್ಬಿಡ್ರಿ. ನೀವು ಮಾತಾಡಿರೋದೆಲ್ಲ ಪ್ರತಿಯೊಂದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಹೆಚ್ಚಾಗಿ ಮಾತಾಡಿದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಒಡವೆ ಯಾವ ಒಡವೆ? ಹ್ಞೂ ಏ ನಾನು ಯಾಕೆ ತಮ್ಮನ ನಿನ್ನ ಒಡವೆನಾ? ನಾನು ಏನಕ್ಕೆ ತಮ್ಮನ ಹೇಳು? ಹ್ಞೂ ಅಯ್ಯೋ, ಇದೊಳ್ಳೆ ಚೆನ್ನಾಗೈತಮ್ಮ. ನಾವು ಏನೋ ಹೊಲ್ದಾಗ ಬಂದ್ವಿ, ಬೇಜಾರಾಗದ ಬಾರಪ್ಪ ಹೊಲ್ದಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಾನು ನಮ್ಮ ಮನೆಯವರು ಹೊಲ್ದಾಗ ಬಂದ್ವಿ. ಹೊಲ್ದಾಗ ಬಂದು ಅದಕ್ಕೆ ರಾಗಿ ಹಸಿಟ್ಟಿಲ್ಲ, ರಾಗಿಲ್ವಲ್ಲ ಮನೆಯಾಗೆ, ಸ್ವಲ್ಪ ಮಾಮನ್ ಕೇಳೋಣ, ಕೊಟ್ಟರು ಕೊಡ್ಬೋದೇನೋ ಅಂತ ಏನೋ ಕೇಳಿದ್ವಪ್ಪ. ಹ್ಞೂ ಇನ್ನೂ ಏನು ಕೊಟ್ಟಿಲ್ಲ ನಮಗೇನೇನು. ಒಡವೆ ಹೊತ್ಕೊಂಡು ಹೋಗಿದೀಯಾ, ಒಡವೆ ಹೊತ್ಕೊಂಡು ಹೋಗಿ ಕೊಟ್ಟಿದೀಯಾ, ಯಾವ ಒಡವೆ, ಯಾರು ಹೊತ್ಕೊಂಡ್ಬಂದಿರೋದು? ಹಾಂ, ಅಯ್ಯೋ, ನೀನು ಒಡವೆದೆಲ್ಲ ಮಾತಾಡ್ಬೇಡಮ್ಮ. ಇನ್ನು ರಾಗಿ ಕೇಳಿದ್ವಿ, ರಾಗಿ ಬಗ್ಗೆ ಮಾತಾಡು. ಇನ್ನು ತರಕಾರಿ ಕಿತ್ಕೊಂಡಿದ್ದೀವಿ, ಈಗ ಹಸ್ರುಗಾಯಿ ಬದನೆಕಾಯಿ ತಗೊಂಡಿದ್ದೀವಿ, ಇಲ್ಲ ಅಂತಲ್ಲ. ಒಡವೆ ಬಗ್ಗೆ ನಮ್ಮ ಹತ್ರ ನಮಗೆ ಗೊತ್ತಿಲ್ಲ. ಹ್ಞೂ ಒಡವೆ ಹೊತ್ಕೊಂಡೋಗಿ ಇವಳಿಗೆ ಕೊಟ್ಟಿದ್ದಾರೆ, ಕೊಟ್ಟೈತೆ ನಮ್ಮ ಮಾಮ ಅಂತ ಹೇಳ್ತೀಯಲ್ಲ ನೀನು, ನಿನ್ನ ಒಡವೆ ಕಳ್ದೈತೆ ಅಂದಿದ್ದಕ್ಕೆ ನಾನು ಎಷ್ಟು ಪಶ್ಚಾತ್ತಾಪ ಪಟ್ಟಿದ್ದೀನಿ ಗೊತ್ತೇ? ಇವಾಗಿನ ಕಾಲದಾಗೆ ಮಾಡಿಸ್ಕೊಂಬಕ್ಕಾಗಲ್ಲ. ಅಯ್ಯೋ ಪಾಪ, ಥೋ ಐದು ಗ್ರಾಮ್ ಇದ್ವಂತೆ ಲಕ್ಷ್ಮಿ ಒಲೆ, ಥೋ ಹೆಂಗೆ ಕಳ್ಕೊಂಡ್ಲ ಏನೋ ಥೋ ಅಂತ ಹೇಳಿ ನಾನು ಎಷ್ಟು ನೊಂದ್ಕೊಂಡಿದ್ದೀನಿ, ಎಷ್ಟು ನಾನು ಒಂಥರನ ನಿಜವಾಗ್ಲೂ ಅಷ್ಟು ನಾನು ಪಶ್ಚಾತ್ತಾಪ ಪಟ್ಟೆ. ಹ್ಞೂ ನನಗೆ ಬೇಜಾರಾಯಿತು. ನಾನು ಇನ್ನೂ ಒಳ್ಳೆ ಮನಸ್ಸಿಂದ ನಾವು ಒಳ್ಳೇದು ಬಯಸ್ತೀವಿ. ಹಾಂ, ನಾನು ಯಾವತ್ತೂ ಹಂಗೆಲ್ಲ ಇದು ಮಾಡೋಕೆ ಹೋಗಲ್ಲ. ನಾನು ಯಾಕೆ ತಕಮ್ಮ, ನಾನು ಇನ್ನೂ ಒಡವೆನಾ? ಮುಚ್ಚೆ ಬಾಯಿ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇನ್ನೊಂದು ಮಾತಾಡಿದ್ಯ ಅಂದ್ರೆ ನೋಡಿ ಸರಿ ಆಗೋದಿಲ್ಲ.
ಅಲ್ಲ ಕಣಪ್ಪ, ನಿನ್ನ ನಾನು ಎಷ್ಟು ನಂಬಿದ್ದೆ ನಮ್ಮಪ್ಪ ಅಂತೇಳಿ. ಥೂ, ನಮ್ಮಪ್ಪ ನಮ್ಮಮ್ಮ ಇಬ್ಬರು ಮೋಸ ಮಾಡ್ತಾ ಇದ್ದೀರಲ್ಲ. ಅಲ್ಲ, ಅವನ ಮಗ ನಾನು ಮಗ ಅಲ್ವಾ? ನನ್ನಿಂದ ಕಿತ್ಕೊಂಡು ಅವನಿಗೆ ಕೊಡ್ತಿದ್ದೀರಲ್ಲ. ನನಗೆ ನೀನು ಏನೋ ಮುಂದೆ ಒಳ್ಳೇದಾಗಬೇಕು, ಇವನು ಚೆನ್ನಾಗಿರಬೇಕು ಅಂತ ಹೇಳಿ ನೀವೇನೇ ನನ್ನ ನನ್ನ ಬಗ್ಗೆ ಸ್ವಲ್ಪನೂ ನೀವು ಯೋಚನೆ ಮಾಡಲ್ಲ. ಅವನು ಚೆನ್ನಾಗಿರಬೇಕು, ಇವ್ನು ಹೆಂಗಾದರೂ ಹಾಳಾಗೋಗ್ಲಿ, ಅವ್ನು ಚೆನ್ನಾಗಿರಬೇಕು ಅಂತ ನಾನು ಬೆಳೆದಿರೋದು ನನ್ನ ಮನೆ ಒಡವೆ ತಗೊಂಡೋಗೆಲ್ಲ ಅವ್ರಿಗೆ ಕೊಡೋದು, ಇಂಥವೇನಪ್ಪ ಮಾಡೋದು? ಏಯ್ ಸುಮ್ಮನೆ ನಿನ್ಕ, ನೀನು ನಿನ್ನ ಹೆಂಡ್ತಿ ಮಾತು ಕೇಳಿ ಹಂಗೆ ಮಾತಾಡಬೇಡ, ನಿನ್ನ ಹೆಂಡ್ತಿ ಮಾತು ಕೇಳಬೇಡ, ನೀನು ಸುಮ್ಮನೆ ನಿನ್ಕ ಮಾತು ಕಲಿ.
ಇಲ್ಲ ಕಣಮ್ಮ, ಇಲ್ಲಿ ನೋಡಿಲ್ಲಿ, ಸುಮ್ಮನೆ ಯಾತೆತ್ತ ಮಾತಾಡಬೇಡ ನೀನು. ಹ್ಞೂ ಸುಮ್ಮನೆ ಯಾಕೆ ಗುದ್ದಾಡ್ತೀರಾ ಈಗ? ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿರ್ರಿ, ಇರೋರಿಬ್ರು ಅಣ್ಣ ತಮ್ಮಗಳು ಚೆನ್ನಾಗಿರೋದು ಕಲೀರಿ. ಹ್ಞೂ ಈ ಯಾಕೆ ಜಗಳಾಡಕ್ಕೆ ಹೋಗ್ತೀರಾ? ಹ್ಞೂ ನೀನು ಏನೇನ ತಿಳ್ಕೊಬೇಡ ಕಣಮ್ಮ. ಹ್ಞೂ ಯಾಕಂದರೆ ಈಗ ತಾಂಡಿರೋದನ್ನ ನೋಡಿ ಮಾಡಿ ತಾಂಡವ್ರೆ ಎಂಬುದಾದರೆ ನೋಡಿ ಮಾಡಿ ಮಾತಾಡಬೇಕು. ಹ್ಞೂ ತಾಂಡಿಲ್ಲ ಅವ್ರ್ಯಾಕೆ ತಗೊಂತಾರೆ? ಅವರೇ ನಿಮ್ಮ ಮನೇನ ನಿಮ್ಮ ಅಂತಕ್ಕೂ ಬರೋದು ಇಲ್ಲ, ಮಾತಾಡ್ಸೋದು ಇಲ್ಲ. ಹ್ಞೂ ನಾನು ಮಾತಾಡಿಸ್ತಿರ್ಲಿಲ್ಲ, ಏನೋ ಇವತ್ತು ಬಂದರು ಅಂತ ಹೇಳಿ ಮಾತಾಡಿಸ್ತಾ ಇದ್ದೀನಿ ಅಷ್ಟೇನೆ.
ಅಮ್ಮ ಮಾತಾಡಬೇಡ ನೀನು, ಮಾತಾಡಬೇಡ, ಬಾಯಿ ಮುಚ್ಕೊಂಡಿರು. ನನಗೆ ನಿನ್ಗೆ ಎಷ್ಟು ಮರ್ಯಾದೆ ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಮರ್ಯಾದೆ ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋಗ್ಬೇಕು ದೊಡ್ಡವರು. ದೊಡ್ಡವರು ದೊಡ್ಡ ಸ್ಥಾನ ಇಕ್ಕೊಂಡು ದೊಡ್ಡತನ ಇಕ್ಕೊಂಡು ಇರಬೇಕೇ ಹೊರ್ತನು ಈ ಥರ ಸಣ್ಣ ಬುದ್ಧಿ ಇಕ್ಕೊಂಡು ಈ ಥರ ಸಣ್ಣ ಕೆಲಸ ಮಾಡಿದ್ರೆ ನೀವು ಚೀಪ್ ಆಗ್ತೀರಾ, ಚೀಪ್ ಆಗ್ತೀರಾ ಮಾವ, ನೀವು ಚೀಪ್ ಆಗ್ತೀರಾ. ನಿಮಗೆ ಏನೋ ಗೌರವ ಕೊಟ್ಟಿದ್ದೆ ಅದನ್ನ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ದೊಡ್ಡವ್ರು ಅದನ್ನ ಉಳಿಸ್ಕೊಂಡು ಹೋದ್ರೆ ನಿಮಗೂ ಒಂದು ಮುಂದೆ ಮರ್ಯಾದೆ. ನೀವೇ ಹಿಂಗೆ ಮಾಡಿದ್ರೆ ಯಾರಿಗಾದ್ರೂ ನಿಮ್ಮ ನೀವು ಬುದ್ಧಿ ಹೇಳೋಕ್ಕಾಗುತ್ತಾ? ಹಾಂ, ಮಕ್ಕಳು ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳ್ಬೇಕು ಅಂಥವ್ರು ನೀವೇ ತಪ್ಪು ಮಾಡಿದ್ದೀರಾ ಅಂದರೆ ನಿಮ್ದೆಂಥ ಮನ್ಸಿರ್ಬೋದು ಅಂತ ಯೋಚನೆ ಮಾಡಿ. ಅದು ಮಗನಿಗೆ ಮೋಸ ಮಾಡ್ತಾ ಇದ್ದೀರಲ್ಲ ನೀವು. ಆ ಮಗನಿಂದ ಈ ಮಗನಿಗೆ, ಈ ಮಗನಿಂದ ಆ ಮನಿಗೆ ಮಗನಿಗೆ, ಹ್ಞೂ ಹಿಂಗೆ ಅವತ್ತೇನು ಅದೇನೆ, ನೀನು ಅದೇನೆ. ಇಲ್ಲಿ ನೋಡಿಲಿ, ನನಗೆ ಫಸ್ಟ್ ಒಡವೆ ತಂದು ಕೊಟ್ಟರೆ ಸರಿ. ಮಾಮ ಇಲ್ಲ ಕೇಳ್ತೀನಿ ತಗಿಲಿ. ಅಮ್ಮ ತಾಯಿ, ನಾವು ಯಾವ ಒಡವೆನೂ ನೋಡಿಲ್ಲ. ಹ್ಞೂ ದೇವ್ರಾಣೆಗೂ ನಿಮ್ಮ ಯಾವ ಒಡವೆನೂ ನಾವು ನೋಡಿಲ್ಲಮ್ಮ. ಸುಮ್ಮನೆ ದೇವ್ರಾಣೆ ಅಂತ ಯಾಕಿಕ್ಕಿ ದೇವ್ರ ಹೆಸ್ರೇ ಕಾಳು ಮಾಡ್ತೀಯ? ನಿನ್ನಂತಳಿಂದನ ದೇವ್ರ ಮೇಲೂ ನಂಬಿಕೆ ಹೊರಟೋಗ್ಬೇಕು ಅಂಥದ್ದೇನಕ್ಕೆ ಮಾಡ್ತೀಯ? ನೀನೇ ತಗೊಂಡಿರೋದು, ಆ ಮಾವ ನಿನಗೆ ತಗೊಂಬಂದು ಕೊಟ್ಟೈತೆ, ಅವ್ನ ಮೂರೆ ಕುಡಿಸಿ ಉಂಗ್ರ ಹಾಕ ಬಂದಿದ್ಯಾ ಅಂತ ಭಾಳ ಚೆನ್ನಾಗಿ ಗೊತ್ತೈತೆ. ನೀನೇ ಇಲ್ಲೇ ಬೊಗಳಿದ್ಯಾ, ನಾನು ಕೇಳಿಸ್ಕೊಂಡಿದ್ದೀನಿ, ಕಿವಿ ಯಾರೇ ಕೇಳಿಸ್ಕೊಂಡಿದ್ದೀನಿ, ಕಂಡವ್ರು ಹೇಳಿಲ್ಲ ಏನಿಲ್ಲ, ಕಿವಿ ಯಾರೇ ಕೇಳಿಸ್ಕೊಂಡಿದ್ದೀನಿ ನೀ ಮಾತಾಡ್ತಾ ಇದ್ದಿದ್ನ. ಯಪ್ಪ ದೇವ್ರೇ ತಾಯಿ, ಅದನ್ನೆಲ್ಲ ಮಾತಾಡ್ತಿದ್ದ ನಮ್ಮ ಅಣ್ಣಯ್ಯ ಯಾವನ ಕಿವೆಗಳವಿದ್ವು ಅವನ್ನ ಹಾಕಿ ಮಾಡಿಸ್ಕೊಡ್ತಾನೆ ಅಂತ ಹೇಳಿ ಮಾತಾಡ್ತಿದ್ದು. ನೀನು ನಿನ್ನ ಕಿವೆ ಒಲೆ ಕಳೆದಿರೋದಕ್ಕೆ ಹಿಂಗೆ ಮಾತಾಡ್ತಾ ಇರ್ಬೋದೇನೋ, ಇವಳೇ ತಾಂಡಿರ್ಬೋದೇನೋ ಅಂತ ನೀನೇ ಮನಸ್ಸನ್ನ ಕಲ್ಪನೆ ಮಾಡ್ಕೊಂಡು, ನೀನೇ ಊಹೆ ಮಾಡ್ಕೊಂಡು, ನೀನೇ ಮನಸ್ನಾಗೆಲ್ಲ ತಿಳ್ಕೊಂಡು ಮಾತಾಡಬೇಡ, ಸರಿನಾ? ನಾನೀಗ ನನ್ನ ಮನೆ ವಸ್ತು ಒಂದು ಕಳೆದ್ರೂ ನಾನು ನಿನ್ನ ಬಗ್ಗೆ ನಾನು ಹಂಗೆ ತಿಳ್ಕೊಂತೀನಿ, ಇವಳೇ ತಾಂಡಿರ್ಬೋದೇನೋ, ಇವಳೇ ಮಾಡಿರ್ಬೋದೇನೋ, ಆಗಲ್ಲ. ಯಾಕೆ ಅಂದರೆ ಮಾತಾಡ್ಸಲ್ವಲ್ಲ, ಮಾತಾಡ್ಸಲ್ಲ, ಜಗಳ ಆಗೈತೆ, ಒಬ್ರಿಗೊಬ್ರು ವಾರ್ಗಿತ್ತೇರು, ಜಗಳ ಆದಾಗ ಕೆಟ್ಟು ಬಂದೈತೆ, ಕೆಟ್ಟು ಬಂದಾಗ ಯಾರನ್ನ ಮಾತಾಡ್ಸಲ್ವ, ಯಾರು ನಮ್ಮ ಶತ್ರುಗಳಿರ್ತಾರೋ ಅವರೇ ತಾಂಡಿರೋದು ಅಂತ ಅವ್ರ ಮೇಲೆ ಅನುಮಾನ ಬರೋದು. ಹ್ಞೂ ಇವಾಗ ನೀನು ನನ್ನ ಮೇಲೆ ಹಂಗೆ ಮತ್ತೆ ತಿಳ್ಕೊಂಡಿರೋದು, ನಂದೇನೋ ಒಂದು ವಸ್ತು ಕಳೆದ್ರೆ ನಾನು ನಿನ್ನ ಮೇಲೆ ಹಂಗೆ ತಿಳ್ಕೊಂಬೋದು.
ಮಾತಾಡ್ಬೇಡ ನೋಡು, ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ಲೋಪರ್. ಏನಿಲ್ಲ, ನನ್ನೇನೋ ಅಂದಿದ್ಯಾ, ನಾನು ನಿನ್ನಂತಾಳಲ್ಲ ಕಣೆ.
ಅಲ್ಲ, ನೀನು ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಅಣ್ಣ, ಬುದ್ಧಿ ಹೇಳು ನಿನ್ನ ಹೆಂಡ್ತಿಗೆ. ಬೈಕ್ ಬಂದಂಗೆ ಮಾತಾಡ್ತಾ ಇತ್ತಲ್ಲ ಯಮ್ಮ, ಗೊತ್ತಾಗಲ್ವಾ? ಹಾಂ, ನಾವೇನ್ಕೊ ಬಂದರೆ ಹಿಂಗೆ ಮಾತಾಡೋದು. ಮುಚ್ಚಲೇ ಬಾಯಿ ಮುಚ್ಚ, ನಿನ್ನ ಹೆಂಡ್ತಿ ಬುದ್ಧಿ ಹೇಳಲೇ ಫಸ್ಟು, ನಿನ್ನ ಹೆಂಡ್ತಿ ಬುದ್ಧಿ ಹೇಳು. ಅಪ್ಪ, ಇದಕ್ಕೆಲ್ಲ ಮೇನ್ ಕಾರಣ ನೀನೇ. ಅವಳ ಒಡವೆ ಎಲ್ಲ ಓದ್ಕೊಂಡೋಗಿ ಯಾಕೆ ಕೊಡ್ಬೇಕಾಯ್ತು ನೀನು? ಅವತ್ತು ನೀರು ಹೊಯ್ಕೊಂಡಿರೋದು ನೀನೇನೆ, ಬೀರ್ನಾಗ್ಲು ಬಟ್ಟೆ ತಕ್ಕೊಂಡಿರೋದು ನೀನೇನೆ. ಬೀರ್ನ ಬಟ್ಟೆ ತಕ್ಕೊಂಡು ಅವತ್ತು ನೀನು ನಾನು ಹಂಗಂದೆ, ಅವಪ್ಪ ಏನನ್ನೆಲ್ಲ ಬಿಟ್ಟು ಏ ಆ ಮಾಮಂಗೆಲ್ಲ ಮುಟ್ಟಲ್ಲ, ನಮ್ಮ ಮಾಮ ನಮ್ಮ ಮಾಮನ ಮೇಲೆ ನನಗೆ ಭಾಳ ನಂಬಿಕೆ ಐತೆ, ಆ ಮಾಮಂಗೆಲ್ಲ ಮಾಡೋಕೆ ಹೋಗಲ್ಲ ಅಂತ ಹೇಳಿ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಕ್ಕಿದ್ಲ ಅವಳು. ಹ್ಞೂ ಅಲ್ಲ, ಎಷ್ಟು ನಂಬಿಕೆ ಇಕ್ಕೊಂಡಿದ್ಲು, ಅದನ್ನೆಲ್ಲ ಕಳ್ಕೊಬಿಟ್ಟಲ್ಲಪ್ಪ ಅವು. ನೀನು ಇಂಥದ್ದೇ ಮಾಡೋದು, ಥೂ ಹೋಗು. ಹ್ಞೂ ಅವಳು ಏ ಮಾಮನ ಬಗ್ಗೆ ಅನ್ಬಾರ್ದು, ಆ ಮಾಮನ ಬಗ್ಗೆ ಮಾತಾಡಬಾರ್ದು, ಆ ಮಾಮನ ಅನ್ಬಾರ್ದು ಅಂತ ಹೇಳಿ ನಿನ್ನ ಬಗ್ಗೆ ಎಷ್ಟು ಅವಳು ಗೌರವ ಇಕ್ಕೊಂಡಿದ್ಲು ಅಂದರೆ ಅದನ್ನು ಕಳ್ಕೊಬಿಟ್ಟಲ್ಲ. ಹೋಗು, ನಿನ್ನ ಜೀವನದಾಗ ಉದ್ಧಾರ ಆಗಲ್ಲ.
ಏ ನಿಮ್ಗೊಬ್ರಿಗೆಲ್ಲ ಮಾತಾಡಕ್ ಬರೋದು ನಮಗೂ ಬರುತ್ತೆ. ನಾವು ತಾಂಡಿಲ್ಲ ತಾಂಡಿಲ್ಲ ತಾಂಡಿಲ್ಲ.
ಬೇಡ ಕಣಮ್ಮ, ಬಿಡು, ಅದು ಯಾಕಂಗೆ ಹೋಯ್ತೀಯ?
ನೋಡು ಒಯ್ಯದ, ಯಾಕೆ ಒಯ್ಬೇಕು? ಹಾಂ ತೆಗಿ, ಒಯ್ಬೇಡ ನೋಡು.
ಒಯ್ಬೇಡ ನೋಡು, ನನ್ನ ಹೆಂಡ್ತಿ ಮೇಲೆ ಕೈ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ಇಲ್ಲಿ ನೀನು ನೋಡು, ಸುಮ್ಮನೆ ಇರೋದು ಕಲಿ, ನಾನೇನಿಲ್ಲ.
ಸರಿಯಾ ನೋಡ್ತಾ ಇಲ್ವಾ? ಹ್ಞೂ, ನಿಮ್ಮ ಅಮ್ಮಗೆ ಫೋನ್ ಮಾಡಲ್ಲ ಪಾಪ. ನಿಮ್ಮ ಅಮ್ಮಗೆ ಫೋನ್ ಮಾಡಿ ಹೇಳಲ್ಲ, ಹಿಂಗೆ ಹೊಲ್ತ ಗಲಾಟೆ ಮಾಡ್ತಾ ಇದಾರೆ ಬಾ ಅಂತ.
ತಂದು ಕೊಡ್ದಂಗೆ ಬಂದಿರು, ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಕೊಡು ನೋಡೋಣ, ಕೊಡೋಗು. ನಾನು ತಾಂಡಿಲ್ಲ ಅಂದ್ರೆ ತಾಂಡಿಲ್ಲಮ್ಮ, ನಾವು ಒಡವೆ ತಾಂಡಿಲ್ಲ, ನಾವು ತಾಂಡಿಲ್ಲ ಅಂದ್ರೆ ತಾಂಡಿಲ್ಲ. ತಾಂಡಿಲ್ವ ಹಂಗಾದ್ರೆ? ತಾಂಡಿಲ್ವಾ? ಹಾಂ ತಾಂಡಿಲ್ವೇನೆ ಹಂಗಾರೆ?
ತಾಂಡಿಲ್ಲ ಅಂತ ಹೇಳ್ತಿಲ್ವಿ, ಅರ್ಥವಾಗಲ್ಲ ನಿನಗೆ. ತಾಂಡಿಲ್ಲ ಅಂತ ಹೇಳ್ತಿರಲ್ಲ ಸುಮ್ಮನೆ. ಸೇವಂತಿ, ಎಕ್ಸ್ಟ್ರಾ ಮಾತಾಡೋದು ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಬಾ. ನೀನು ಸುಮ್ಮನೆ ಯಾಕೆ ಮಾತಾಡೋಕೆ ಹೋಗ್ತೀಯಾ? ನೀನು ಮಾತಾಡೋಕೆ ಹೋಗ್ಬೇಡ ಬಾ.
ಕಟ್ಟಾಗಿ ನೋಡಲ್ಲ ಮಾಡಲ್ಲ, ಅಲ್ಲೇ ಇರ್ತವೆ. ನಾನು ಅಡ್ಡಾಗಿಂದ ನೋಡಿದ್ದೀನಿ, ಯಾವುದೋ ಒಂದು ಬಿಳೆ ಡಬ್ಬಿ ಅಂತದ್ದು ಅಲ್ಲಿತ್ತು. ಹ್ಞೂ, ನಾನು ಯಾವ ಕಿವಿ ಕಿಕ್ಕಮ್ಮ ಇಲ್ಲಿ ಇಕ್ಕೇವೆ ಅಂತ ನೋಡಿ ಬಂದಿದ್ದೀನಿ. ಹ್ಞೂ, ಹೋಗಿ ನೋಡ್ಕೆ ಹೋಗಿ ಹೋಗು, ಬೇಕಾದ್ರೆ ಅಲ್ಲಿರ್ತವೆ. ಹ್ಞೂ.
ಇಲ್ದಾವು ಏನು ಸಿಗ್ತವೆ? ಓದ್ಕೊಂಬಂದಿರೋ ಅದು ಹೆಂಗೆ ಸಿಗ್ತಾವೆ ಹೇಳು? ಓದ್ಕೊಂಬಂದಿರವು ಆಲೆ ಮುರೆ ಕುಡ್ಸಿ ಉಂಗ್ರಕ್ಕೆ ಹಾಕಿರೋ ಅದು ಹೆಂಗೆ ಸಿಗ್ತವೆ? ಸುಮ್ಮನೆ ಮಾತಾಡ್ಬೇಡ ಕಣ್ಮಮ್ಮ, ಏನಿಲ್ಲ ನೋಡು ನಾನು.
ಸುಮ್ಮನೆ ಬಿಡ, ಮತ್ತೆ ಹೋದ್ರು ಹೋಗ್ಲಿ, ಇವಾಗ ಬಿಡು. ನಾನೆಲ್ಲ ಅದು ಎರಡು ದುಡ್ಡು ನಾನು ಕೊಡ್ತೀನಿ.
ಬೇಡ ನಿನ್ನಂತಂತಾಗೆ ನಾನು ಯಾಕೆ ದುಡ್ಡು ಇಸ್ಕೊಂಬಕ್ ಹೋಗೋಣ, ನನ್ನ ನಡುವೆ ನನಗೆ ಬೇಕಷ್ಟೇನೆ.
ಲೇ, ನಿನ್ನ ಹೆಂಡ್ತಿಗೆ ಹೇಳಲೇ, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲೋ. ಏನು ಅವನು ಇವನು ಅಂತ ಮಾತಾಡ್ತೀವಿ, ಸರಿಯಾಗಿ ಮಾತಾಡೋದು ಕಲಿ ಲೋಪರ್. ಏನಿಲ್ಲ ನೋಡು. ಹಾಂ, ನಿನ್ನ ಹೆಂಡ್ತಿಗೆ ಹೇಳು ಫಸ್ಟು.
ನೋಡ್ರಿ ಒಡವೆ ಎಲ್ಲ ಓದ್ಕೊಂಡು ಇನ್ನೂ ಎಷ್ಟು ಜೋರು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ಎಷ್ಟು ಸಿಟ್ಟು ಬತ್ತೈತಿ, ಎಂಥದ್ದು ಮಾಡಿದಾರೆ ಇವರು. ಇವ್ರು ಮಾಡಿರೋ ಇದಕ್ಕೆ ಅಷ್ಟು ಸಿಟ್ಟು ಬರ್ತಾ ಇಲ್ಲ, ತಿರ್ಗಿ ಎಷ್ಟು ನಾಟಕ ಆಡ್ತಾ ಇದ್ದಾರೆ. ನಮ್ಮ ಎಲ್ಲ ರೆಕಾರ್ಡ್ ಐತೆ. ಹ್ಞೂ ತೋರಿಸ್ತೀನಿ, ತೋರಿಸೇ ಮಾತಾಡೋದು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.